ನಾವು ನಮ್ಮ ದೇಶದಲ್ಲಿ ನಮ್ಮ ವಿಜ್ಞಾನ ಹೇಳುವ ಪ್ರಕಾರ 65,000 ವರ್ಷಗಳ ಹಿಂದೆ ನಾವು ಅಂದರೆ ಈ ಮನುಷ್ಯರು ಇವತ್ತು ಇಡೀ ಪ್ರಪಂಚದಲ್ಲಿ ಇರುವಂತಹ ಆಧುನಿಕ ಮನುಷ್ಯರು ಇರಲಿಲ್ಲ ಅನ್ನುವ ಒಂದು ಸಂಗತಿಯನ್ನು ನಾವು ನೋಡ್ಬೋದು. ಕಾಡಿನ ಪ್ರಾಣಿಗಳನ್ನು ಪಳಗಿಸಿ ಎತ್ತು ಎಮ್ಮೆಗಳಾಗಿ ಅವರು ಪಶುಪಾಲನೆ ಮಾಡ್ಕೊಂಡು ಬಂದಿರ್ತಾರೆ. ಈ ರೀತಿಯಲ್ಲಿ ಒಂದು ರೀತಿ ಪಶುಪಾಲನೆ ಮಾಡಿಕೊಂಡು ಮತ್ತು ಆಹಾರ ಸಂಗ್ರಹಣೆ ಮಾಡಿಕೊಂಡು ಬಂದಂತಹ ಒಂದು ಜನ ಸಮುದಾಯ ಸೇರಿ ಅಲ್ಲಿ ಒಂದು ಕೃಷಿ ಸಂಸ್ಕೃತಿಯನ್ನು ಹುಟ್ಟುಹಾಕ್ತಾರೆ. ಅದೇ ಮುಂದೆ ಇಡೀ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ನಾಗರಿಕತೆಯಾದಂತಹ ಸಿಂಧೂ ನಾಗರಿಕತೆ ಮತ್ತು ಹರಪ್ಪ ನಾಗರಿಕತೆ. ನಮ್ಮ ದೇಶದಲ್ಲಿ ಸನಾತನ ಅಂತ ಹೇಳೋದಾದರೆ ಯಾವುದೆಲ್ಲ ಹಿಂದಕ್ಕೆ ಹೋಗುತ್ತೆ, ಚರಿತ್ರೆಯಲ್ಲಿ ಹಿಂದೆ ಹಿಂದೆ ಹೋದರೆ ನಮಗೆ ಏನು ಸಿಗುತ್ತೆ ಅಥವಾ ಏನಿತ್ತು ಅಂತಕ್ಕಂಥದ್ದು. ಸನಾತನ, ಭಾರತದಲ್ಲಿ ಸನಾತನ ಅಂದರೆ ಯಾವುದು ಅಂತ ಹೇಳಿದರೆ ಅದು ವೇದಗಳ ಮೂಲಕ ಬಂದಂತಹ ಸಂಸ್ಕೃತಿ ಅಲ್ಲ. ಆತ್ಮೀಯ eedina ವೀಕ್ಷಕರಿಗೆ ಸ್ವಾಗತ. ನಾನು ಹರ್ಷಕುಮಾರ್ ಕುಗ್ವೆ. ನಿಮ್ಮ ಜೊತೆ ವಾರಕ್ಕೊಮ್ಮೆ ಒಂದೊಂದು ವಿಷಯದ ಬಗ್ಗೆ ಚರ್ಚೆ ಮಾಡೋಣ ಅಂತ. ಈ ಸಲ ಸನಾತನ, ಈ ಸನಾತನ ಅನ್ನೋ ಪರಿಕಲ್ಪನೆ ಬಗ್ಗೆ ಒಂದಷ್ಟು ವಿಷಯಗಳನ್ನು ಮಾತಾಡೋಣ ಅಂತ ಬಂದಿದ್ದೀನಿ. ನಾವು ಬಹಳ ಸರಿ ಕೇಳ್ತಾ ಇರ್ತೀವಿ, ನಮ್ಮದು ಸನಾತನ ಸಂಸ್ಕೃತಿ, ಸನಾತನ ಧರ್ಮ, ಸನಾತನ ಭಾರತ. ಇತ್ತೀಚೆಗೆ ಒಂದೆರಡು ವರ್ಷದ ಹಿಂದೆ ಪಠ್ಯಪುಸ್ತಕಗಳಲ್ಲಿ ಕೂಡ ಇಂತಹ ಪದಗಳು ಬಳಕೆ ಆದವು. ಮೊನ್ನೆ ನಮ್ಮ ದೇಶದ ಉಪರಾಷ್ಟ್ರಪತಿಗಳಿಗೂ ಕೂಡ ಈ ಸನಾತನ ಅನ್ನುವ ಒಂದು ಪರಿಕಲ್ಪನೆಯನ್ನು ಮಕ್ಕಳಿಗೆ ಪರಿಚಯ ಮಾಡಬೇಕು ಶಾಲೆಗಳಲ್ಲಿ ಅನ್ನೋ ಮಾತುಗಳನ್ನು ಹೇಳಿದರು. ಹಾಗಾದರೆ ಇವತ್ತು ಈ ಸನಾತನ ಅಂದರೆ ನಿಜಕ್ಕೂ ಏನು, ಮತ್ತು ಈ ಸನಾತನ ಸಂಸ್ಕೃತಿ ಎಲ್ಲಿದೆ, ಇದರ ಬಗ್ಗೆ ಒಂದಷ್ಟು ಯೋಚನೆ ಮಾಡೋಣ ಅಂತ. ಸ್ನೇಹಿತರೆ, ನಾವು ಸಾಮಾನ್ಯವಾಗಿ ಕೇಳ್ತಕ್ಕಂಥದ್ದು ನಮ್ಮದು ಸನಾತನ ಧರ್ಮ, ಸನಾತನ ಸಂಸ್ಕೃತಿ ಅಂತ. ಯಾರೆಲ್ಲ ತಮ್ಮನ್ನು ತಾವು ಈ ಸನಾತನ ಸಂಸ್ಕೃತಿಯ ವಕ್ತಾರರು ಅಂತ ತಮ್ಮನ್ನು ತಾವು ಘೋಷಣೆ ಮಾಡ್ಕೊಳ್ತಾರೋ ಅವರುಗಳು ಹೇಳೋ ವಿಷಯ ಏನಂತ ಹೇಳಿದರೆ, ಸನಾತನ ಅಂತಂದರೆ ಅದು ನಮ್ಮ ದೇಶದಲ್ಲಿ ವೇದಗಳ ಸಂಸ್ಕೃತಿಯ ಜೊತೆಗೆ ಸಂಬಂಧ ಇರ್ತಕ್ಕಂಥದ್ದು. ಆ ವೇದಗಳನ್ನು ಯಾವಾಗ ಯಾರು ಬರೆದ್ರು ಅನ್ನೋದು ಗೊತ್ತಿಲ್ಲ. ಮನುವೇ ಹೇಳಿದಾನೆ ವೇದಗಳನ್ನು ದೇವರು ಹೇಳಿದಂತಹ ಮಾತುಗಳವು. ಹಾಗಾಗಿ ಅವು ಅಪೌರುಷೇಯ. ಅಪೌರುಷೇಯ ಅಂದರೆ ಅದನ್ನು ಯಾರೇ ಮನುಷ್ಯರು ಬರೆದಿಲ್ಲ. ಹೀಗಾಗಿ ಅದು ಯಾವುದೋ ಅನಾದಿ ಕಾಲದಿಂದ ಬಂದದ್ದು. ಈ ಕಾರಣಕ್ಕೋಸ್ಕರ ಇದು ಸನಾತನ ಧರ್ಮ. ಅಂದರೆ ನಾವು ವೇದದ ಸಂಸ್ಕೃತಿಯ ಮೂಲಕ ಈ ಸನಾತನ ಸಂಸ್ಕೃತಿ ಅನ್ನೋದನ್ನು ಇವತ್ತು ಮಾತಾಡ್ತಾ ಇದ್ದಾರೆ.
ಸನಾತನ ಅಂದರೆ ಅರ್ಥ ಏನು ಅಂತ ಹೇಳಿದ್ರೆ ಅದು ತುಂಬ ಪ್ರಾಚೀನವಾದದ್ದು, ತುಂಬ ಪುರಾತನವಾದದ್ದು ಅನ್ನೋ ಒಂದು ಅರ್ಥ ಇದೆ. ಹಾಗಾದರೆ ಇವತ್ತು ನಾವು 21ನೇ ಶತಮಾನದಲ್ಲಿದ್ದೀವಿ. ನಮ್ಮ ವಿಜ್ಞಾನ ಬಹಳ ಮುಂದುವರೆದಿದೆ. ಹಲವಾರು ಜ್ಞಾನ ಶಿಸ್ತುಗಳು ನಮ್ಮ ಸಮಾಜವನ್ನು, ನಮ್ಮ ದೇಶದ ಇತಿಹಾಸವನ್ನು ಇವತ್ತು ಹೊಸ ಹೊಸ ರೀತಿಯಲ್ಲಿ ಅಂತ ಹೇಳೋದಕ್ಕಿಂತ ಒಂದು ವೈಜ್ಞಾನಿಕ ರೀತಿಯಲ್ಲಿ ಇವತ್ತು ನಮಗೆ ಕಟ್ಟಿಕೊಡ್ತಾ ಇದ್ದಾವೆ. ಕಳೆದ 100-150 ವರ್ಷಗಳಿಂದ ನಮ್ಮ ದೇಶದಲ್ಲಿ ಆರ್ಕಿಯಾಲಜಿ ಇದೆ, ಅಂದರೆ ಪುರಾತತ್ವಶಾಸ್ತ್ರ ಇದೆ, ಹಾಗೆಯೇ ಭಾಷಾಶಾಸ್ತ್ರ ಬೆಳೆದಿದೆ. ಈ ಒಂದು ತಿಳುವಳಿಕೆಗಳು ನಮ್ಮ ದೇಶದ ಇತಿಹಾಸದ ಬಗ್ಗೆ, ನಮ್ಮ ದೇಶದ ಅತ್ಯಂತ ಪ್ರಾಚೀನ ಇತಿಹಾಸ ಮತ್ತು ಇತಿಹಾಸ ಪೂರ್ವದ ಕಾಲದ ಬಗ್ಗೆ, ಇದನ್ನು ಪ್ರೀ ಹಿಸ್ಟರಿ, ಪ್ರೋಟೋ ಹಿಸ್ಟ್ರಿ ಅಂತ ಕರೀತಾರೆ. ಈ ಎಲ್ಲ ವಿಚಾರಗಳ ಬಗ್ಗೆ ನಮಗೆ ಆರ್ಕಿಯಾಲಜಿ ಮಾತಾಡ್ತಾ ಬಂದಿದೆ ಅಥವಾ ಲಿಂಗ್ವಿಸ್ಟಿಕ್ಸ್ ಮಾತಾಡ್ತಾ ಬಂದಿದೆ. ಇತ್ತೀಚೆಗೆ ಕೇವಲ ಒಂದು 10-15 ವರ್ಷಗಳ ಈ ಕಡೆ ಇವತ್ತು ನಮ್ಮ ದೇಶದ ಅಥವಾ ನಮ್ಮ ದೇಶದ ಜನರ ಬಗ್ಗೆ ಅಥವಾ ಈ ದೇಶದಲ್ಲಿ ಯಾವಾಗಿಂದ ಜನ ಬದುಕೋಕ್ಕೆ ಶುರು ಮಾಡಿದರು ಅನ್ನೋದ್ರ ಬಗ್ಗೆ ಜೆನೆಟಿಕ್ಸ್ ಮಾತಾಡ್ತಾ ಇದೆ, ಅಂದರೆ ತಳಿ ವಿಜ್ಞಾನ ಮಾತಾಡ್ತಾ ಇದೆ. ಹಾಗಾದರೆ ಈ ಎಲ್ಲ ಒಂದು ವಿಜ್ಞಾನದ ಶಿಸ್ತುಗಳು ಅಥವಾ ಈ ಎಲ್ಲ ವಿಜ್ಞಾನದ ಅಧ್ಯಯನಗಳು ಈ ಸನಾತನದ ಬಗ್ಗೆ ಯಾವ ತಿಳುವಳಿಕೆಯನ್ನು ಕೊಡ್ತವೆ ಅನ್ನೋ ವಿಚಾರ. ಹಾಗಾದರೆ ಯಾವುದು ಸನಾತನ? ನಮ್ಮ ಭಾರತದಲ್ಲಿ ಈ ಪ್ರಾಚೀನ ಸನಾತನ ಅನ್ನುವ ಅರ್ಥದಲ್ಲಿ ನೋಡಿದಾಗ ಯಾವುದು ಸನಾತನ ಅಂತ ನಾವು ನೋಡೋದಾದರೆ, ಹಿಂದಿನಿಂದ ಪುರಾತತ್ವ ವಿಜ್ಞಾನ ಹೇಳಿದ್ದಾಗಲಿ ಅಥವಾ ಇವತ್ತು ಇತ್ತೀಚೆಗೆ ತಳಿ ವಿಜ್ಞಾನ ಜೆನೆಟಿಕ್ಸ್ ಹೇಳೋದಾಗಲಿ, ಭಾರತ ದೇಶದಲ್ಲಿ ನಾವು ಅಂದರೆ ಆಧುನಿಕ ಮನುಷ್ಯರು, ಹೋಮೋಸೇಪಿಯನ್ಸ್ ಅಂತ ಹೇಳ್ತೀವಲ್ಲ, ನಾವು ಬದುಕಲಿಕ್ಕೆ ಶುರು ಮಾಡಿ 65,000 ವರ್ಷಗಳಾಯಿತು ಅಂತ. ಸೊ ಭಾರತಕ್ಕೆ ನಮ್ಮನ್ನು ನಾವು ಇಟ್ಕೊಂಡು ಯೋಚನೆ ಮಾಡಿದರೆ ಇಲ್ಲಿ ಸನಾತನ, ಅತ್ಯಂತ ಸನಾತನ ಅಂತ ಹೇಳ್ತಕ್ಕಂಥದ್ದು 65,000 ವರ್ಷಗಳು. ಹಾಗಾದರೆ ನೀವು ಕೇಳ್ಬೋದು, ಈಗ ನಮ್ಮಲ್ಲಿ ಕೆಲವು ಪುರಾಣ ಕಥೆಗಳಿದ್ದಾವೆ. ಉದಾಹರಣೆಗೆ ಪರಶುರಾಮನ ಕಥೆ ಇದೆ. ಪರಶುರಾಮ ತನ್ನ ಕೊಡಲಿಯನ್ನು ಬೀಸಿದಾಗ ಒಂದು ಈ ಭಾಗದಲ್ಲಿ, ಅಂದರೆ ಇವತ್ತೇನು ಅರಬ್ಬಿ ಸಮುದ್ರದ ಭಾಗದಲ್ಲಿ ಕರಾವಳಿ ಅಂತ ಇದೆ, ಅದು ಹುಟ್ಟಿತು ಅಂಥೇಳಿ. ಹಾಗಾಗಿ ಈ ಪುರಾಣದ ಕಥೆಗಳ ಮೂಲಕ ಈ ಒಂದು ನಮ್ಮ ಕರ್ನಾಟಕ ಅಥವಾ ಈ ಭಾರತದ ಭೂಭಾಗ ಆಗಿದ್ರ ಬಗ್ಗೆ, ಅಥವಾ ಇಲ್ಲಿ ಕರಾವಳಿ ಹುಟ್ಟಿದ್ರ ಬಗ್ಗೆ, ಅಥವಾ ಇಲ್ಲಿ ಜನಜೀವನ ಶುರುವಾಗಿದ್ರ ಬಗ್ಗೆ ಹಲವಾರು ಕಥೆಗಳನ್ನು ಕೂಡ ನೋಡ್ತೀವಿ. ಈ ಪುರಾಣಗಳಲ್ಲಿ ಸತ್ಯ ಎಷ್ಟು ಮಿಥ್ಯ ಎಷ್ಟು ಅನ್ನೋದನ್ನು ಮತ್ತೊಮ್ಮೆ ನೋಡೋಣ. ಆದರೆ ನಾವು ನಮ್ಮ ದೇಶದಲ್ಲಿ ನಮ್ಮ ವಿಜ್ಞಾನ ಹೇಳುವ ಪ್ರಕಾರ 65,000 ವರ್ಷಗಳ ಹಿಂದೆ ನಾವು ಅಂದರೆ ಈ ಮನುಷ್ಯರು ಇವತ್ತು ಇಡೀ ಪ್ರಪಂಚದಲ್ಲಿ ಇರುವಂತಹ ಆಧುನಿಕ ಮನುಷ್ಯರು ಇರಲಿಲ್ಲ ಅನ್ನುವ ಒಂದು ಸಂಗತಿಯನ್ನು ನಾವು ನೋಡ್ಬೋದು.
ಅದಕ್ಕಿಂತ ಹಿಂದೆ ಇಲ್ಲಿ ಮನುಷ್ಯರಿರಲಿಲ್ವ, ಪ್ರಾಣಿಗಳಿರಲಿಲ್ಲ ಅಂದರೆ ಖಂಡಿತ ಇದ್ದು. ಆದರೆ ಅವರು ನಮ್ಮ ಆಧುನಿಕ ಮನುಷ್ಯರಾಗಿರಲಿಲ್ಲ. ಮನುಷ್ಯರಲ್ಲೇ ಹಳೆಯ ಪ್ರಭೇದಗಳ ಮನುಷ್ಯರಿದ್ದರು. ಉದಾಹರಣೆಗೆ ನಿಯಾಂಡರ್ತಲ್ ಮನುಷ್ಯ ಅಂತ ಹೇಳ್ತಾರೆ. ಸೊ ಮನುಷ್ಯನಿಗಿಂತ ಅಂದರೆ ನಾವೇನಿದ್ದೀವಿ, ನಮಗಿಂತ ಹಿಂದಿನ ಪ್ರಭೇದಗಳಂತ ಮನುಷ್ಯರು ಇಲ್ಲಿ ಇದ್ದರು. ಆದರೆ ಒಂದು ಕಾಲದಲ್ಲಿ ಅಂದರೆ ಈಗ 65,000 ವರ್ಷಗಳ ಹಿಂದೆ ಯಾವಾಗ ಆಫ್ರಿಕಾದಿಂದ ಹೊರಟು ಆಧುನಿಕ ಮನುಷ್ಯ ಈ ಭಾರತದ ಒಂದು ಪಶ್ಚಿಮ ಕರಾವಳಿಯ ಮೂಲಕ ಬಂದನು, ಆ ಬರುವ ಸಂದರ್ಭದಲ್ಲಿ ಅವನು ಆ ಹಳೆಯ ಮನುಷ್ಯ ಪ್ರಭೇದಗಳನ್ನು ಕೂಡ ಭೇಟಿ ಮಾಡ್ತಾನೆ, ಸಂಧಿಸ್ತಾನೆ. ಆದರೆ ಆ ಸಂದರ್ಭದಲ್ಲಿ ಬಹಳ ಸಂದರ್ಭಗಳಲ್ಲಿ ಮುಖಾಮುಖಿ ಆದಾಗ ಕೆಲವು ಸರಿ ಮುಖಾಮುಖಿ ಆಗ್ತಾರೆ. ಆದರೆ ಆಧುನಿಕ ಮನುಷ್ಯ ತನ್ನ ಬುದ್ಧಿವಂತಿಕೆಯಿಂದನೋ ಅಥವಾ ಬೇರೆ ಬೇರೆಯ ರೀತಿಯಲ್ಲಿ ಆ ಹಳೆಯ ಮನುಷ್ಯ ಪ್ರಭೇದಗಳನ್ನು ಒಂದು ಅವುಗಳ ಮೇಲೆ ಪ್ರಾಬಲ್ಯವನ್ನು ಸಾಧಿಸ್ತಾನೆ ಅಂಥೇಳಿ ಇವತ್ತು ನಮ್ಮ ತಿಳುವಳಿಕೆ ಹೇಳ್ತಾ ಇದೆ. ಇದು ವಿಜ್ಞಾನದ ಕೆಲವು ಶಿಸ್ತುಗಳು ಹೇಳ್ತಕ್ಕಂಥದ್ದು. ಹಾಗಾದರೆ ಆನಂತರ ಬಂದಂತಹ ಮನುಷ್ಯ ಅಂದರೆ 65,000 ವರ್ಷಗಳ ಹಿಂದೆ ಬಂದಂಥ ಮನುಷ್ಯ ನಂತರದಲ್ಲಿ ಮುಖ್ಯವಾಗಿ ಭಾರತದ ಅಂದರೆ ಒಳನಾಡು ಅಂತ ಏನು ಹೇಳ್ತೀವಿ, ದಕ್ಷಿಣ ಭಾರತದಲ್ಲಿ ಅವರು ಮೊದಲು ಪ್ರವೇಶ ಆಗ್ತಾರೆ. ಆ ನಂತರದಲ್ಲಿ ದಕ್ಷಿಣ ಭಾರತದಿಂದ ಉತ್ತರಕ್ಕೆ ಒಂದು ಪ್ರಯಾಣವನ್ನು ಒಳಗಡೆ ಹಲವಾರು ಕವಲುಗಳಾಗಿ ಸಾವಿರಾರು ವರ್ಷಗಳ ಹಂತದಲ್ಲಿ ಮೇಲ್ಗಡೆ ಹೋಗ್ತಾರೆ ಅಥವಾ ಇಡೀ ಭಾರತದಾದ್ಯಂತ ಹರಡಿಕೊಳ್ತಾರೆ. ಇನ್ನೊಂದು ಕವಲಿನ ಮನುಷ್ಯರು ಸೀದಾ ಇವತ್ತೇನು ಶ್ರೀಲಂಕಾ ಇದೆ, ಶ್ರೀಲಂಕಾಕ್ಕೆ ಹೋಗ್ತಾರೆ. ಅಲ್ಲಿಂದ ಇನ್ನೊಂದು ಕವಲು ಹೋಗಿ ಮತ್ತು ನಮ್ಮ ಪೂರ್ವ ಕರಾವಳಿಗೆ ಹೋಗಿ ಅಲ್ಲಿಂದ ಮುಂದೆ ಸುಮಾತ್ರ, ಜಾವಾ, ಇಂಡೋನೇಷ್ಯಾಗೆ ಹೋಗ್ತಾರೆ. ಇನ್ನೊಂದು ಸಣ್ಣ ಕವಲಿನ ಜನ ಇವತ್ತು ನಮ್ಮ ಏನು ಅಂಡಮಾನ್ ಮತ್ತು ನಿಕೋಬಾರ್ ಐಲ್ಯಾಂಡ್ಗಳಿದೆ, ದ್ವೀಪಗಳಿದೆ, ಈ ಅಂಡಮಾನ್ನಲ್ಲಿ ಕೂಡ ಹೋಗ್ತಾರೆ. ಇವತ್ತು ಅಂಡಮಾನ್ ದ್ವೀಪದಲ್ಲಿ ಇರುವಂತಹ ಕೆಲವು ಬುಡಕಟ್ಟುಗಳಿದೆ. ಉದಾಹರಣೆಗೆ ಓಂಗೆ ಅನ್ನುವ ಒಂದು ಬುಡಕಟ್ಟು ಜನ ಇದ್ದಾರೆ, ಜಾರ್ವಾ ಅಂತ ಇದ್ದಾರೆ. ಈ ಓಂಗೆ ಬುಡಕಟ್ಟಿನ ಜನ ಅವತ್ತು 65,000 ವರ್ಷದಿಂದ ಹಿಂದೆ ಏನು ಬಂದಿದ್ರೋ ಅದೇ ರೀತಿಯಲ್ಲಿ ಅವರು ಜೆನೆಟಿಕಲಿ ಯಾವ ರೀತಿಯಲ್ಲೂ ಮಾರ್ಪಾಡ ಆಗದೆ ಅದೇ ಶುದ್ಧತೆಯನ್ನು ಉಳಿಸ್ಕೊಂಡು ಇರ್ತಕ್ಕಂತಹ ಒಂದು ಸಮುದಾಯ. ನಂತರದಲ್ಲಿ ಒಳನಾಡಿಗೆ ಬಂದಂತಹ ಅಂದರೆ ನಮ್ಮ ಪರ್ಯಾಯ ದ್ವೀಪ ಏನಿದೆ ದಕ್ಷಿಣ ಭಾರತದ ಒಂದು ಇಲ್ಲಿ ಒಳಗಡೆ ಪ್ರವೇಶಿಸಿದಂತಹ ಜನ ಮಾತ್ರ ಇವರು ಬೇರೆ ಬೇರೆ ರೀತಿಯಲ್ಲಿ ಹರಡಿಕೊಂಡು ಮುಂದೆ ಹೋಗ್ತಾರೆ. ಹಾಗೆ ನೋಡೋದಾದರೆ ನಮ್ಮ ದೇಶದಲ್ಲಿ ಸನಾತನ ಅಂತ ಏನಾದರೂ ಇದ್ದರೆ, ಸನಾತನ ಸಂಸ್ಕೃತಿ ಅನ್ನೋದೇನಾದರೂ ಇದ್ದರೆ ಅದು ಬೇರೆ ಯಾವುದೂ ಅಲ್ಲ, ಅದು ಈ ಒಂದು 65,000 ವರ್ಷಗಳ ಹಿಂದೆ ಇಲ್ಲಿ ಪ್ರವೇಶ ಮಾಡಿದಂತಹ ಆ ದಕ್ಷಿಣ ಭಾರತೀಯರು, ದಕ್ಷಿಣ ಭಾರತೀಯ ಪೂರ್ವಿಕರು ಅವರು ಯಾವ ರೀತಿ ಬದುಕಿದ್ರೋ, ಅವರು ಏನನ್ನು ಮಾತಾಡಿದ್ರೋ, ಅವರು ಹೇಗೆ ಜೀವಿಸಿದ್ರು, ಅವರ ಏನನ್ನು ಆಚರಣೆ ಮಾಡಿದರು, ಇದನ್ನು ನಾವು ಸನಾತನ ಅಂತ ಹೇಳ್ಬೋದು. ಇನ್ನು ಇದು 65,000 ವರ್ಷದ ಹಿಂದೆ ಇದ್ದಂಥ ಒಂದಾಯಿತು. ಇನ್ನು ಒಂದು 10,000 ವರ್ಷಗಳ ಹಿಂದೆ ಏನು ಈ ಒಂದು ಮೊದಲ ಭಾರತೀಯ ಮನುಷ್ಯರು ಏನಿದ್ರು ಅವರು ಉತ್ತರ ಭಾರತಕ್ಕೆ ಹೋಗ್ತಾರೆ. ಸೀದಾ ಇವತ್ತಿನ ಪಾಕಿಸ್ತಾನ ಅಥವಾ ಬಲೂಚಿಸ್ತಾನದ ಪ್ರದೇಶ ಏನಿದೆ ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋದಾಗ ಅದೇ ಹೊತ್ತಿಗೆ, ಅಂದರೆ ಹೆಚ್ಚು ಕಡಿಮೆ ಒಂದು 9-10 ಸಾವಿರ ವರ್ಷಗಳ ಹಿಂದೆ ಅದೇ ಹೊತ್ತಿಗೆ ಇರಾನ್ನ ಭಾಗದಿಂದ ಒಂದಷ್ಟು ಏನು ಗಡ್ಡೆಗೆಣಸು ಸಂಗ್ರಹ ಮಾಡ್ಕೊಳ್ತಾ, ಬೇಟೆ ಮಾಡ್ಕೊಳ್ತಾ, ಅವರಿಗೆ ಫುಡ್ ಗ್ಯಾದರರ್ಸ್ ಮತ್ತು ಹಂಟರ್ಸ್ ಅಂತ ಕರೀತಾರೆ, ಅವರು ಬರ್ತಾರೆ. ಇವರು ಇರಾನಿನ ಕೆಳಭಾಗದಲ್ಲಿ ಜಾರ್ಗೋಸ್ ಅನ್ನುವ ಒಂದು ಪರ್ವತ ಶ್ರೇಣಿ ಇದೆ, ಬೆಟ್ಟ ಶ್ರೇಣಿ. ಆ ಒಂದು ಬೆಟ್ಟ ಶ್ರೇಣಿಯಲ್ಲಿ ಬದುಕಿದ್ದಂತಹ ಜನ. ಅದರಲ್ಲಿಂದ ಒಂದು ಗುಂಪು ಈ ಕಡೆ ಕೆಳಗಡೆ ಬರ್ತಾರೆ. ಸೊ ಈ ರೀತಿಯಲ್ಲಿ ನಮ್ಮ ದಕ್ಷಿಣ ಭಾರತದಿಂದ ಹೋದಂತಹ ಮತ್ತು ಇರಾನ್ ಕಡೆಯಿಂದ ಬಂದಂತಹ ಗುಂಪುಗಳು ಸೇರಿಕೊಂಡು ಇವತ್ತಿನ ಬಲೂಚಿಸ್ತಾನ ಅನ್ನುವ ಒಂದು ಜಾಗದಲ್ಲಿ ಒಂದು ಹೊಸ ಸಂಸ್ಕೃತಿಯನ್ನು ಹುಟ್ಟಾಕ್ತಾರೆ. ಅದರಲ್ಲಿ ಇರಾನ್ ಕಡೆಯಿಂದ ಬಂದವರಿಗೆ ಮೇಕೆಗಳನ್ನು ಸಾಕೋದು ಗೊತ್ತಿರುತ್ತೆ, ಇಲ್ಲಿಂದ ಹೋದವರಿಗೆ ಎಮ್ಮೆಗಳನ್ನು ಸಾಕೋದು ಗೊತ್ತಿರುತ್ತೆ, ಮತ್ತು ಇಲ್ಲಿನ ಎತ್ತುಗಳನ್ನು ಹೋರಿಗಳನ್ನು ಸಾಕೋದು ಗೊತ್ತಿರುತ್ತೆ. ಅಂದರೆ ಪಳಗಿಸಿರ್ತಾರೆ, ಕಾಡಿನ ಪ್ರಾಣಿಗಳನ್ನು ಪಳಗಿಸಿ ಎತ್ತು ಎಮ್ಮೆಗಳಾಗಿ ಅವರು ಪಶುಪಾಲನೆ ಮಾಡ್ಕೊಂಡು ಬಂದಿರ್ತಾರೆ. ಅದೇ ರೀತಿ ಅವರು ಕುರಿ ಮೇಕೆಗಳನ್ನು ಇದು ಸೊ ಈ ರೀತಿಯಲ್ಲಿ ಒಂದು ರೀತಿ ಪಶುಪಾಲನೆ ಮಾಡಿಕೊಂಡು ಮತ್ತು ಆಹಾರ ಸಂಗ್ರಹಣೆ ಮಾಡಿಕೊಂಡು ಬಂದಂತಹ ಒಂದು ಜನ ಸಮುದಾಯ ಸೇರಿ ಅಲ್ಲಿ ಒಂದು ಕೃಷಿ ಸಂಸ್ಕೃತಿಯನ್ನು ಹುಟ್ಟುಹಾಕ್ತಾರೆ. ಅದೇ ಮುಂದೆ ಇಡೀ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ನಾಗರಿಕತೆಯಾದಂತಹ ಸಿಂಧೂ ನಾಗರಿಕತೆ ಮತ್ತು ಹರಪ್ಪ ನಾಗರಿಕತೆ. ಸ್ನೇಹಿತರೆ, ಇದರ ಒಂದು ತಿಳುವಳಿಕೆಯಲ್ಲಿ ನೋಡಿದಾಗ ನಮ್ಮ ದೇಶದ ಎರಡನೇ ಸನಾತನ ಅಂತ ಹೇಳಿದರೆ ಅದು ಈ ಹರಪ್ಪ ಮತ್ತು ಸಿಂಧು ನಾಗರಿಕತೆ ಅಂತ ನಾವು ಹೇಳ್ಬೋದು. ಇವತ್ತಿನ ವಿಜ್ಞಾನ ಹೇಳ್ತಾ ಇರುವಂಥದ್ದು ಏನಪ್ಪ ಅಂತ ಹೇಳಿದರೆ, ಯಾರೆಲ್ಲ ಈ ದಕ್ಷಿಣ ಭಾರತದಲ್ಲಿ ಮಾತಾಡುವಂತಹ ಭಾಷೆಗಳೇನಿದೆ, ಅದು ಕನ್ನಡ, ತಮಿಳು, ಮಲಯಾಳಂ, ತುಳು ಅಥವಾ ಈ ಥರದ ಇವನ್ನು ದ್ರಾವಿಡ ಭಾಷೆಗಳು ಅಂತ ಹೇಳ್ತಾರೆ. ಈ ದ್ರಾವಿಡ ಭಾಷೆಗಳನ್ನು ಆಡುವ ಜನರ ಪೂರ್ವಿಕರೇ ಹರಪ್ಪ ಮತ್ತು ಮೊಹೆಂಜೊದಾರನಲ್ಲಿ ಒಂದು ನಾಗರಿಕತೆಯನ್ನು ಹುಟ್ಟು ಹಾಕಿದ ಜನ ಆಗಿದ್ದರು. ಇದು 9,000 ವರ್ಷದ ಹಿಂದಿನಿಂದ ಶುರುವಾಗಿ ಹೆಚ್ಚು ಕಡಿಮೆ ಈಗ 2,000 ವರ್ಷದ ಹಿಂದಿನವರೆಗೂ, 3000 ವರ್ಷದ ಹಿಂದಿನವರೆಗೂ ಕೂಡ ನಡ್ಕೊಂಡು ಬಂದಂತಹ ಒಂದು ದೊಡ್ಡ ಒಂದು ಸಂಸ್ಕೃತಿಯಾಗಿತ್ತು, ಒಂದು ವ್ಯವಸಾಯ ಸಂಸ್ಕೃತಿಯಾಗಿತ್ತು.
ಅದರಲ್ಲೂ ಕೂಡ ಸುಮಾರು ಒಂದು 4500 ವರ್ಷದ ಹಿಂದಿನಿಂದ ಇದು ಬಹಳ ಒಂದು ಉಚ್ಛ್ರಾಯ ಹಂತಕ್ಕೆ ತಲುಪಿದಂತಹ ಒಂದು ಸಮೃದ್ಧವಾದಂತಹ ಹರಪ್ಪ ನಾಗರಿಕತೆ ಆಗಿತ್ತು. ಈ ಹರಪ್ಪ ನಾಗರಿಕತೆಯ ಬಗ್ಗೆ ಸಂಪೂರ್ಣ ಮಾಹಿತಿಗಳನ್ನು ಇನ್ನೊಮ್ಮೆ ತಿಳ್ಕೊಳ್ಳೋಣ. ಇದು ನಾನು ಇಲ್ಲಿ ಹೇಳ್ತಾ ಇರ್ತಕ್ಕಂಥ ವಿಷಯ. ನಮ್ಮ ದೇಶದಲ್ಲಿ ಸನಾತನ ಅಂತ ಹೇಳೋದಾದರೆ ಯಾವುದೆಲ್ಲ ಹಿಂದಕ್ಕೆ ಹೋಗುತ್ತೆ, ಚರಿತ್ರೆಯಲ್ಲಿ ಹಿಂದೆ ಹಿಂದೆ ಹೋದರೆ ನಮಗೆ ಏನು ಸಿಗುತ್ತೆ ಅಥವಾ ಏನಿತ್ತು ಅಂತಕ್ಕಂಥದ್ದು. ಇದರ ನಂತರದಲ್ಲಿ ಹೆಚ್ಚು ಕಡಿಮೆ ಈ ಒಂದು 4000 ವರ್ಷದ ಹಿಂದೆ ಇನ್ನೊಂದು ಜನಸಮೂಹ ಇವತ್ತಿನ ನಮ್ಮ ಈಶಾನ್ಯ ಭಾರತದ ಕಡೆಯಿಂದ ಬಂತು. ಆಸ್ಟ್ರೋ ಏಷ್ಯಾಟಿಕ್ ಜನ ಅಂತ ಹೇಳ್ತಾರೆ. ಅವರು ಬಂದು ಈ ಕಡೆ ಅವರು ಅವರ ಮುಖ್ಯ ಭಾಷೆ ಕೋಲಾ ಮುಂಡಾ ಭಾಷೆ ಅಂತ ಕರೀತಾರೆ, ಮುಂಡಾ ಭಾಷೆ. ಅಥವಾ ಇವತ್ತಿನ ಸಂತಾಲ್ ಜನ, ಸಂತಾಲ್ ಬುಡಕಟ್ಟು ಜನ ನೀವು ಅಸ್ಸಾಮಲ್ಲಿ, ಜಾರ್ಖಂಡಲ್ಲಿ ನೋಡಬಹುದು ಅಥವಾ ಪಶ್ಚಿಮ ಬಂಗಾಳದಲ್ಲಿ ನೋಡಬಹುದು. ಈ ಒಂದು ಜನರ ಒಂದು ಪೂರ್ವಿಕರು ಈ ಕಡೆಯಿಂದ ಅಂದರೆ ಪೂರ್ವದ ಕಡೆಯಿಂದ ಬಂದು ಭಾರತಕ್ಕೆ ಪ್ರವೇಶ ಮಾಡ್ತಾರೆ. ಇದು ನಮ್ಮಲ್ಲಿ ಒಂದು ಮೂರನೆಯ ಸಂಸ್ಕೃತಿ, ಮೂರನೇ ಹಳೆ ಸಂಸ್ಕೃತಿ. ಇನ್ನು 3500 ವರ್ಷಗಳ ಹಿಂದೆ ಇನ್ನೊಂದು ಸಂಸ್ಕೃತಿಯ ಜನ ಬರ್ತಾರೆ, ಅವರೇ ಋಗ್ವೇದಿ ಆರ್ಯರು ಅಂತ. ಇವರು ಹೆಚ್ಚು ಕಡಿಮೆ ಮಧ್ಯ ಏಷ್ಯಾದಿಂದ ಬಂದು ಆನಂತರದಲ್ಲಿ ಇವತ್ತಿನ ಬಹುಶಃ ಅಫ್ಘಾನಿಸ್ತಾನದಲ್ಲಿ ಮುಜಾವತ್ ಬೆಟ್ಟಗಳಂತಿದೆ. ಈ ಮುಜಾವತ್ ಬೆಟ್ಟಗಳ ಪರ್ವತ ತಪ್ಪಲಲ್ಲಿ ಒಂದಷ್ಟು ದಿನ ಅವರು ತಂಗಿರ್ತಾರೆ. ಅಲ್ಲಿಂದ ಅವರಲ್ಲಿ ಒಂದೆರಡು ಮೂರು ಕೌಲುಗಳಾಗ್ತವೆ. ಒಂದು ಕೌಲು ಸೀದಾ ಇರಾನ್ ಕಡೆಗೆ ಹೋಗಿ ಅವರು ಪಾರ್ಸಿ ಧರ್ಮವನ್ನು ಹುಟ್ಟಾಕ್ತಾರೆ. ಅವರ ಒಂದು ಧರ್ಮಗ್ರಂಥ ಜಂಡ ಅವೆಸ್ತ ಅಂತ ಹೇಳಿ. ಇನ್ನೊಂದು ತಂಡ ಸೀದಾ ಕೆಳಗಡೆ ಬರುತ್ತೆ. ಅವರು ಹಿಂದೂಕುಷ್ ಬೆಟ್ಟಗಳ ಮೂಲಕ ಮತ್ತೆ ಅದೇ ಇವತ್ತಿನ ಪಾಕಿಸ್ತಾನದ ಮಾರ್ಗವಾಗಿ ಬಂದು ಪಂಜಾಬನ್ನು ಸೇರುತ್ತೆ. ಇಲ್ಲಿ ಅವರು ಆರ್ಯಾವರ್ತ ಅನ್ನುವ ಒಂದು ಪ್ರದೇಶದಲ್ಲಿ ಅವರು ವಾಸ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದನ್ನು ಇವತ್ತಿನ ಉತ್ತರ ಪ್ರದೇಶ ಇದೆಯಲ್ಲ, ಬಹುಶಃ ಪಂಜಾಬ್ನ ಗಡಿ, ಅಲ್ಲಿ ವಾಸ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇವರು ತಮ್ಮ ಹಿಂದಿನಿಂದನೂ ಕೂಡ, ಅಂದರೆ ಇನ್ನೂ ಭಾರತಕ್ಕೆ ಪ್ರವೇಶ ಮಾಡೋದಕ್ಕಿಂತ ಮುಂಚೆನೇ ಋಗ್ವೇದ ಅಂದರೆ ಅವನ ಶ್ರುತಿ ಅಂತ ಹೇಳ್ತಾರೆ, ಋಗ್ವೇದದ ಶ್ಲೋಕಗಳನ್ನು ರಚನೆ ಮಾಡಿಕೊಂಡು ಅವುಗಳನ್ನು ಹಾಡಿಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಜನಸಮೂಹ. ಹಾಗಾಗಿ ಇವರು ನಮ್ಮ ದೇಶದಲ್ಲಿ ಒಂದು ವೈದಿಕ ಸಂಸ್ಕೃತಿಯನ್ನು, ವೇದಗಳ ಸಂಸ್ಕೃತಿಯನ್ನು ಹುಟ್ಟು ಹಾಕಿದಂತಹ ಜನರು. ಇವರಿಗೆ ನಾವು ಆರ್ಯರು ಅಂತ ಕರಿತೀವಿ. ಸ್ನೇಹಿತರೆ, ಈಗ ನಮ್ಮ ದೇಶದ 65,000 ವರ್ಷಗಳ ಇತಿಹಾಸದಲ್ಲಿ ಯಾವ್ಯಾವ ಜನರು ಯಾವ್ಯಾವಾಗ ಬಂದರು ಅಂತ ನೋಡಿದ್ವಿ. ಹಾಗಾದರೆ ಇಲ್ಲಿ ಸನಾತನ ಯಾರು? ಇವತ್ತು ಇವರು ವಾದ ಮಾಡ್ತಾರ ಅಥವಾ ಕೆಲವರು ಮಾತಾಡ್ತಾ ಇರೋ ರೀತಿಯಲ್ಲಿ ವೇದ ಸಂಸ್ಕೃತಿ ಅಂದರೆ ಅತ್ಯಂತ, ಹಾಗೆ ನೋಡಿದರೆ ನಮ್ಮಲ್ಲಿ ಅತ್ಯಂತ ಕಟ್ಟಕಡೆಯದಾಗಿ ಬಂದು ಈ ದೇಶದಲ್ಲಿ ಬಂದಂತಹ ವೈದಿಕ ಸಂಸ್ಕೃತಿ ಅದು ಸನಾತನ ಆಗಲಿಕ್ಕೆ ಹೇಗೆ ಸಾಧ್ಯ? ಈ ಪ್ರಶ್ನೆಯನ್ನು ನಾವು ಇವತ್ತು ಕೇಳಬೇಕಾಗಿದೆ. ಹಾಗಾಗಿ ಇವತ್ತು ಇಡೀ ಭಾರತದ ಸಂಸ್ಕೃತಿ ಅಂತ ನೋಡಿದಾಗ ಇವತ್ತು ನಮ್ಮ ಇಡೀ ಭಾರತದಲ್ಲಿ ಆ ಹಳ್ಳಿ ಹಳ್ಳಿಗಳಲ್ಲಿ, ಮೂಲೆ ಮೂಲೆಗಳಲ್ಲಿ ಜನರು ಬದುಕ್ತಾ ಇರುವ ರೀತಿ ನೀತಿಗಳಲ್ಲಿ, ರೂಢಿಗಳಲ್ಲಿ, ಸಂಪ್ರದಾಯಗಳಲ್ಲಿ, ಪೂಜೆಗಳಲ್ಲಿ ನೋಡಿದಾಗ ನಮಗೆ ಅತ್ಯಂತ ಹೆಚ್ಚು ದಟ್ಟವಾಗಿ ಕಾಣ್ತಾ ಇರ್ತಕ್ಕಂಥದ್ದು ಅದು ವೇದಗಳ ಸಂಸ್ಕೃತಿ ಅಥವಾ ವೈದಿಕ ಸಂಸ್ಕೃತಿ ಅಲ್ಲ. ಅದು ಅದಕ್ಕಿಂತ ಹಿಂದಿನ, ಅಂದರೆ 10,000 ವರ್ಷಗಳ ಹಿಂದೆ ಶುರುವಾದಂತಹ ಒಂದು ಹರಪ್ಪ ನಾಗರಿಕತೆಯ ಸಂಸ್ಕೃತಿ ಇರ್ಬೋದು. ಅಲ್ಲಿ ಬೆಳೆದಂತಹ ಪ್ರಕೃತಿ ಪೂಜೆ ಅಥವಾ ಮರ ಗಿಡಗಳನ್ನು ಪೂಜೆ ಮಾಡ್ತಕ್ಕಂಥದ್ದು, ಪ್ರಾಣಿಗಳನ್ನು ಪೂಜೆ ಮಾಡ್ತಕ್ಕಂಥದ್ದು, ಟೋಟೆಮ್ಗಳಂತ ಹೇಳ್ತಾರೆ. ಇವತ್ತು ನಾವು ಗಣಪತಿ, ಆನೆ ಮುಖದ ಗಣಪತಿ ಪೂಜೆ ಮಾಡ್ತೀವಿ. ಅದೇ ರೀತಿಯಲ್ಲಿ ಇವತ್ತು ಹನುಮಂತನ ಪೂಜೆ ಮಾಡ್ತೀವಿ, ಮಂಗನ ಮುಖದ ಒಂದು ದೇವರು ಅಂತ ಪೂಜೆ ಮಾಡ್ತೀವಿ. ಇವೆಲ್ಲ ಕೂಡ ಆ ಒಂದು ಸಂಸ್ಕೃತಿಯೊಳಗಡೆ ಜನರು ಬಂದಂತಹ. ಮತ್ತು ನಾಗನ ಪೂಜೆ ಮಾಡ್ತೀವಿ, 5 ಎಡೆ 7 ಹೆಡೆ ನಾಗ, ಈ ರೀತಿ ಆ ನಾಗನ ಪೂಜೆ ಅದು ನಮ್ಮಲ್ಲಿ ಕೇವಲ ಹಿಂದೂ ಅಂತಲ್ಲ, ಬೇರೆ ಬೇರೆ ಧರ್ಮಗಳಲ್ಲೂ ಕೂಡ ಬೇರೆ ಬೇರೆಯ ಈ ಪೂಜೆಗಳು, ಸಂಸ್ಕೃತಿಗಳಿದೆ. ಇವೆಲ್ಲವೂ ಕೂಡ ಬೆಳೆದು ಬಂದಿದ್ದು ವೈದಿಕ ಸಂಸ್ಕೃತಿಗಿಂತನೂ ಕೂಡ ಹಿಂದಿನ ಸಂಸ್ಕೃತಿಗಳಲ್ಲಿ. ಹಾಗೆ ಲಿಂಗವನ್ನು ಪೂಜೆ ಮಾಡ್ತೀವಿ ಬಹಳ ಮುಖ್ಯವಾಗಿ. ಅದರಲ್ಲಿ ಇವತ್ತು ಇಡೀ ದೇಶದಲ್ಲಿ ಶಿವ ಸಂಸ್ಕೃತಿ ಇದೆ, ಶಿವನನ್ನು ಪೂಜೆ ಮಾಡ್ತೀವಿ. ಹಾಗೆ ಆ ಸ್ತ್ರೀ ದೇವತೆಗಳನ್ನು ಪೂಜೆ ಮಾಡ್ತೀವಿ. ಇವುಗಳೆಲ್ಲ ಕೂಡ ಬಂದದ್ದು ವೈದಿಕ ಸಂಸ್ಕೃತಿಯಿಂದ ಅಲ್ಲ, ಅದಕ್ಕಿಂತ ಹಿಂದಿನ ಒಂದು ಈ ದೇಶದ ಸಂಸ್ಕೃತಿಯಿಂದ. ಹಾಗಾಗಿ ಇಲ್ಲಿ ನಾನು ಹೇಳಲಿಕ್ಕೆ ಬಂದಂತಹ ವಿಷಯ ಇಷ್ಟೇ. ಸನಾತನ, ಭಾರತದಲ್ಲಿ ಸನಾತನ ಅಂದರೆ ಯಾವುದು ಅಂತ ಹೇಳಿದರೆ ಅದು ವೇದಗಳ ಮೂಲಕ ಬಂದಂತಹ ಸಂಸ್ಕೃತಿ ಅಲ್ಲ, ಅದಕ್ಕಿಂತ ಹಿಂದಿನ ಈ ದೇಶದ ಮೂಲ ನಿವಾಸಿಗಳ ಅಥವಾ ದ್ರಾವಿಡ ಭಾಷೆ ಆಡ್ತಾ ಇರತಕ್ಕಂತಹ ಜನರ ಪೂರ್ವಿಕರು ಸ್ಥಾಪನೆ ಮಾಡಿದಂತಹ ಒಂದು ಸಂಸ್ಕೃತಿಯ ಅಥವಾ ನಾಗರಿಕತೆಯ ಮೂಲಕ ಬಂದಂತಹ ಒಂದು ಸಂಸ್ಕೃತಿ ಏನಿದೆ ಅದು ಸನಾತನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.